ಈಗ ವಿಡಿಯೋ ಮಾತಾಡ್ಕೊಂಡು
ತೊರೆಹೊಸೂರು, ಇದು ತೊರೆಹೊಸೂರಲ್ಲಿ ಎಲ್ಲಿದು ಅಡ್ರೆಸ್ಸು?
ಇಟ್ಟಿಗೆಗೂಡ ಅರೂರ್ಕೆರೆ ಅರೂರ್ಕೆರೆ
ಹಾಂ, ಅರೂರ್ಕೆರೆ ಪಕ್ಕ ಒಂದು ನಾಗರಾವ್ ಬಂದಿತ್ತು. ಈಗ ಫೋನ್ ಮಾಡಿದರು. ಫೋನ್ ಮಾಡೋದು ನಾನೊಂದು ಹತ್ತು ನಿಮಿಷಕ್ಕೆ ಬಂದಿದ್ದೀನಿ. ಈಗ ಇಲ್ಲಿ ಇಟ್ಟಿಗೆಗೂಡಲ್ಲಿ ಈಗ ಒಂದು ನಾಗರಾವ್ ಐತೆ. ಈಗ ಅದನ್ನ ನಾನು ರೆಸ್ಕ್ಯೂ ಮಾಡ್ತೀನಿ. ಈಗ ನೋಡಿ ಸ್ನೇಹಿತರೆ, ಇಲ್ಲಿ ಐತೆ ಇಲ್ಲಿ. ಈಗ ಸ್ವಲ್ಪ ಇದನ್ನ ರೆಸ್ಕ್ಯೂ ಮಾಡೋಣ ಇದನ್ನ.
ಎಲ್ಲ
ಅಲ್ಲೇ ಐತೆ, ಅಲ್ಲೇ ಐತೆ, ಅದೇ ಅಲ್ಲೇ, ಅದೇ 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 ಅಲ್ಲೇ ಐತೆ ನೋಡೋಣ.
ನೋಡಿ, ಇಲ್ಲಿ ಇಟ್ಟಿಗೆ ಇದರಲ್ಲಿ ಕಾರ್ಮಿಕರು ಕೆಲಸ ಮಾಡ್ತಾ ಇರಲಿ.
ಜೂಮ್ ಮಾಡಿ ಮಾಡು.
ಇಲ್ಲಿ ಆಗೋದೆ ಅಂತ ಫೋನ್ ಮಾಡಿದರು. ನೋಡಿ ಇಲ್ಲಿ ಐತೆ. ಇದನ್ನ ಈಗ ನಾನು ರೆಸ್ಕ್ಯೂ ಮಾಡ್ತೀನಿ. ರೆಸ್ಕ್ಯೂ ಮಾಡಿ ಇದನ್ನು ತಗೊಂಡೋಗಿ ಸೇಫಾಗಿ ಫಾರೆಸ್ಟಿಗೆ ಬಿಡೋಣ. ಹಾಂ
ಚೀಲ ಬೇಡಣ್ಣ,
ನಿಮಿಷ ನೋಡಿ, ಇಲ್ಲಿ ಐತೆ.
ಅಲ್ಲೇ ಐತಣ್ಣ. ಇದು ಇದೆ, ಇದೆ ಅಲ್ಲೇ ಐತೆ ನೋಡು. ಇದೆ, ಇದೆ, ಕರಿಯದೈತಿ ಇದು.
ಇಲ್ಲಿ
ಅಲ್ಲಿ ನೋಡಪ್ಪ.
ಬನ್ನಿ ಸೈಡ್ ಬನ್ನಿ,
ಇಲ್ಲಿ ನೋಡಿ,
ಹೊರ ಕಡ್ಕೊಂಬನ್ನಿ.
ಬನ್ನಿ ಸರಿ. ಈಗ
ಸರಿ, ವಿಡಿಯೋ ಮಾಡ್ಕೊಳ್ರಿ.
ಇಲ್ಲಿ ಇದು ಒಂದು ಹಾವು,
ನಾಗರವೇ
ನಾಲ್ಕು ರೀ.
ನಾಗರಾವು ನೋಡಿ. ಇದು ನಾನೀಗ ರೆಸ್ಕ್ಯೂ ಮಾಡಿ
ಇಲ್ಲಿ ಇಲ್ಲಿ ಹೊರಕ್ಕೆ ಬಾ.
रुको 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 सर रुको।
ತರ್ತಾ ಇದ್ದೀನಿ.
ಅದು ಹೇಳ್ಬಿಡು, ಅಲ್ಲೇ ಬರ್ತೈತೆ.
ಈಗ ನೋಡಿ, ನಾಗರಾವ್ ದೊಡ್ಡಣ್ಣ ಇವರು, ನಾಗರಾವ್ ಅವ್ರ ಅಣ್ಣ ಇವರು.
ನೋಡಪ್ಪ, ನಾಗರಾವ್ ನಾಗರಾವ್ ನಾಗರಾವ್.
ಇಲ್ಲಿ ಇಟ್ಕೊ ಬಂದಿದ್ದೀನಿ. ಹಳೆ ನಾಗರಾವ್ ಇದು. ಇದು ಸುಮಾರು ದಿನ ಆಗೈತೆ ಇಲ್ಲೇ ಓಡಾಡ್ತಾ ಇತ್ತು. ಇದು ಈಗ ಇದು ಇಟ್ಟಿಗೆ ಗೂಡೊಳಗೆ ಸೇರ್ಕೊಂಡೈತೆ. ಇದನ್ನು ತಗೊಂಡೋಗಿ ನಾನು ಸೇಫಾಗಿ ಫಾರೆಸ್ಟಿಗೆ ಬಿಡಬೇಕು.
ಫಾರೆಸ್ಟ್
ನೋಡಿ ಸ್ನೇಹಿತರೆ, ಇದು
ಚೀಲ ತರಬೇಕು ಗುರು.
ಓ ಆನ್ ಆನ್ ಮೇರೆ ಇರೋ ವಿಡಿಯೋ मैं पकड़ के पहली में डालेंगे।
हाँ सर।
ಆಟ ಹಾಕೋಬಿಡೆ ಬೇಡ.
ಹಿಡ್ಕೊ ಏನು ಆಟ ಆಡ್ಸಕ್ ಹೋಗ್ಬೇಡ.
ಅವ್ರಿಗೆ ರೂಢಿ ಐತೆ, ಹೋದ ಸಲನೇ ಹಿಡ್ದಿದ್ರಲ್ಲ.
ಎಲ್ಲಿ ಇಲ್ಲಿ
ಹ್ಞೂ
पहली डालो पहली दो डालना, दो बजे दो डालना।
तेले तेले दो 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 और एक और एक उसको।
ಕಿಚ್ಚಿನ ಇಲ್ವಾ ಕಿಚ್ಚಿನ
ಇಲ್ಲ, ಅದಕ್ಕ ಹೋಗಿದ್ದು.
ಹಳೇದಿದು, ವಯಸ್ಸಾಗ್ಬಿಟ್ಟದೆ.
ವಯಸ್ಸಾಗಲ್ಲ.
ಅವಾಗ ಕಣ್ಣು ಕಾಣಲ್ಲ ಇದಕ್ಕೆ.
ಹಾಂ,
ಕಣ್ ಕಾಣಲ್ವೇ? ಅದಕ್ಕೆ ಮತ್ತೆ ಸೇರದೆ.
ಕೈ ಹಾಕಿದನಣ್ಣ, ಕೈ ನನಗೆ ಅದು
ಏನು ಇಷ್ಟು ಬಂದ
ನಾನು ಅಕ್ಕಿ ಚುಚ್ಚುರೆ.
ಕೈ ಕಾಲು ನಡಿಗೋಗ್ಬಿಟ್ಟು ತರ ತರ
ನಾನು ಒಂದ್ ಇಡ್ಗಿ ತಗಂದ್ರೆ ಎರಡನೇ ಇಡ್ಗಿಗೆ
ಅವ
ಬೇಕಿಲ್ಲ ಹಂಗ ಕೈ
ಹಾಕಿದಾಳ ಅಷ್ಟೇ.
ಕಣ್ಣು
ಹಾಕಿದ ಇಟ್ಕೆ ಗೊತ್ತಾಯ್ತು.
ಹಾಂ,
ಕಣ್ಣು ಕಾಣಲ್ಲ ಇದಕ್ಕೆ.
ಪರಿ ಬಂದಿರ್ಬೇಕಣ್ಣ.
ವಯಸ್ಸಾಗ್ಬಿಡ ಬಿಡಿ.
ಹ್ಞೂ, ವಯಸ್ಸಾಗ್ಬಿಡೈತೆ.
ಕರಿ ನಾಗರ ತಾನೇ ಇದು?
ಹಾಂ
ನಾಗರಾವೇ ಅದು, ರೆಡಿ ಹಾಕಿದ್ರೆ ಗೊತ್ತಾಗಲ್ಲ.
ಅಲ್ಲ ನಾಗರಾವು ಕರಿ ನಾಗರಾವೇ ಇಲ್ಲ.
ಕರಿನಾಗ
ಅಲ್ಲ, ಪರಿ ಬಂದಿರ್ಬೇಕು.
ದಾ.
ನೋಡಿಲ್ಲಿ ಕಣ್ಣು ಕಾಣಲ್ಲ ಮಾವ, ವಯಸ್ಸಾಗೈತೆ, ಇದು ಕಣ್ಣು ಕಾಣಲ್ಲ.
ವಯಸ್ಸಾಗ್ಬಿಟ್ಟದೆ.
ಅಂದ್ರೆ ಏಟೇನು ಮಾಡಿಲ್ಲ ನಾವೇನು.
ತೋಚಿಲ್ಲದಲ್ಲ ಓ ಎರಡು ಚೀಲ ಹಾಕ್ಲಾ?
ಈಗ ಆ ಕಡೆ ಜ್ಞಾನ, ಆ ಕಡೆ ಜ್ಞಾನ.
ಯಾರು ಇಲ್ಲಿ ಇರೋರು?
ಏ ಅಣ್ಣ, ಚೀಲ ಚೀಲ
ಏ ಚೀಲ ಅಂತ ಹಿಡ್ಕೊರ,
ಚೆನ್ನಾಗಿರಲ್ಲ. ತೂತಿದ್ದಲ್ಲ ಚೀಲ
ತಂಬೋಗಣ ಎರಡು.
ಈ ಚೀಲ ಕೊಡು ಅವ್ರಿಗೆ.
ಹಾಕೋ.
ತೂತಿಲ್ಲ, ತೂತಿಲ್ಲ ಅಣ್ಣ ಅದು.
ಅಕ್ಕಿ ಚೀಲಗಳು ಯಾವ ರೀತಿ ನೋಡ್ರಿ.
ತೂತು ಐತ್ ನೋಡಮ್ಮ ಅಲ್ಲಿ ತೂತ.
ತೂತಾಯ್ತು ಚೀಲದಲ್ಲಿ ಕೇಳ್ತಾವನ.
ಎರಡು ಚೀಲ ಸೇರ್ಸಿ, ಎರಡು ಚೀಲ.
ಬರ್ರವ ಈ ಕಡೆಗೆ.
ಅದು ಒಂದು ಸ್ವಲ್ಪ
ತೂತಿಲ್ಲ ಅಣ್ಣ.
ಚೀಲ ಇಲ್ಲ ಅಲ್ಲಿ, ಯಾವ
ತೂತಿರೋ
ಹಾಂ,
ಅಕ್ಕಿ ಚೀಲ.
ಅಡ್ಡ ಒಂದು ಒಂದು ಇಂಚು ಅರ್ಧ ಇಂಚಿದ್ರು ಆಚೆ ಬಂದ್ಬಿಡ್ತದೆ ಅವು.
ಅಲ್ಲಿ ಅಕ್ಕಿ ಚೀಲಗಳು ತಂದು ಕೊಡುವಾಗ ಅಲ್ಲಿ ಅದಾವಲ್ಲ,
ಒಂದು ಎರಡು ರೈತ ತಂದ್ಕೊಡಿ.
ಇರ ಇರ ಇರ.
ಒಂದು ಎರಡು ಮೂರು ತಂಬರ್ರಿ, ತೂತೈತೆ ಇದು.
ಬಸ್ ಬಸ್ ಅಂತ
ಕಣ್ಣು ಕಾಣಲ್ಲ ಕಣ, ಏನು ಹೇಳ್ದಂಗೆ ಐತಿ ಯಾಕಂತ.
ಹಾಂ, ಅದೇ ಅರ್ಥ ಆಡ್ತಾ ಅದೇ
ನಾವು ಕಣ್ಣು ಪರಿ ಬಂದದ ಕಾರಣ ಅದು.
ಪರೆ ಅಲ್ಲ, ಕಣ್ಣೇ ಇಲ್ಲ ಅದಕ್ಕೆ ನೋಡಿ.
ವಯಸ್ಸಾಗ್ಬಿಟ್ಟದೆ.
ಇಲ್ಲ ಅದು ಬೂದಿಲ್ ಸೇರ್ಕೊಂಡಂಗೆ ಆಗದಮ್ಮವ.
ಹೌದೇ?
ಅದೊಂದು ಸ್ವಲ್ಪ ಇದನ್ನ ಕ್ಲೀನ್ ಮಾಡಿ ನೀಟಾಗಿ ಬಿಡ್ಬೇಕದು.
ಎರಡು ಕಣ್ಣು ಇದು ಮತ್ತೆ ಕಣ್ಣು ಇದೇ ಇಲ್ವಲ್ಲ.
ಹ್ಞೂ, ಹಳೆ ಹಾವು ಇದು ಮಾಮ,
ಕಣ್ಣು
ಹ್ಞೂ,
ಹ್ಞೂ,
ಇವಾಗ ಒಂದಲ್ಲ ಇದು.
ಒಂದು ಹತ್ತು ವರ್ಷ ಹತ್ತು ವರ್ಷ ಆಗಿದೆ ಇದಕ್ಕೆ, ಹತ್ತು ವರ್ಷ.
ಆ
ಅಷ್ಟು ಅಲ್ಲಿಲ್ಲ ಹಾಗೆ ಇದೆ.
ಯಾವ ಜಾಸ್ತಿ ಆಗೈತೆ. ಹ್ಞೂ, आओ डरो नको, हमारा हाथ में है शाम.
ಅವನು ಚೆನ್ನಾಗಿ ಹಿಡಿತಾವನು. ನೋಡ್ಬಿಟ್ಟು
ಕಣ್ಣು ಕಾಣಿಸ್ತದೆ.
ಆಮೇಲೆ ಹೋಗಲ್ಲ, ನೋಡೈತೆ
ಚೀಲ ಕೊಡ್ಬೇಕು ಬೇಗ,
ಇಲ್ಲ ಐತಿ.
ಚಿಲ್ಲೆ ಇದೆ ಇನ್ನೊಂದು ಥರ ಡಬಲ್.
ಎರಡು ಹಾಕ್ಬೇಕು.
ಇನ್ನೊಂದಿಲ್ಲ ಬಂದಿದ್ದು ಇದೊಂದು ಇದು ಒಂದು ಹಾಕ್ಬಿಡ್ತೀನಿ.
ಅಲ್ಲಿ ಅಕ್ಕಿ ತಂದವಿಲ್ಲ ನಮ್ಮ ಮನ್ಯಾಗ.
ಇಲ್ಲ
ಸರ್, ಇವು ಏನು ಇವು ದಡ್ಡ ಮುಂಡತಾವ ಇವು, ಏನಾರು ಒಂದು ಚೀಲ ಕೊಡೋಕ್ಕಾಗತ್ತೆ ಅನ್ಕ.
ಇಲ್ಲ ಇಲ್ಲ ಐತಲ್ಲ ನಾ ತಗೊಂಬಂದೇನೆ. ಇದು ಒಂದು ಅದೊಂದು ಹಾಕದ.
ನೋಡು ತೂತು ಗೀತು ಇದ್ದದ.
उधर पीछे है ना थैला एक सर, पीछे एक बुरा है,
ಹಾಂ, ಪಿಚ್ಚೆ
ಇಲ್ಲಿ ಇಲ್ಲಿದೆ.
वो है ना बुरा।
ಬರೋಬರ.
हाँ हाँ,
ಏ ಏ ತೂತೇನ ಚೆಕ್ ಕರೋ, ನೋಡ್ಬೇಕಮ್ಮ ಅಂತ ನೋಡು.
ಇಲ್ಲ ತೂತಿಲ್ಲ ಅಣ್ಣ ಹಾಕ.
ತೂತ ಇಲ್ಲ ಅಂತ ನೀನು ಹೇಳ್ಬೇಡ, ಅದು ನೋಡ್ಬೇಕು, ನೀನು ಚೆಕ್ ಮಾಡ್ಬೇಕು. ಗಾಡಿ ಎತ್ಕೊ ಹೋಗ್ಬೇಕು, ಆಮೇಲೆ ತೂತಿಂದ ಬಂದ್ಬಿಡ್ತದೆ.
देखो
ಹ್ಞೂ,
ಇಲ್ಲ ಅಣ್ಣ, ಚೆನ್ನಾಗೈತದ.
अभी
ತಗ ಹಾಕ, ಎರಡು ಹಾಕ ಹಿಡ್ಕೊಂಡು.
ಎರಡು ಹಾಕು.
ಎರಡಾಕ್
ಮಾರ ಹಿಂಗದೆ.
ಮತ್ತೆ ಎಡೆ ಒಂದು ಅಗಲ, ಒಂದು
ಹ್ಞೂ
ಹ್ಞೂ, ಎಡೆ ಎಷ್ಟು ಎಷ್ಟು ಅಗಲ ಐತೆ ನೋಡೋಣ ಎಡೆ.
ಕೈ ಅಗಲ ಅದೇ.
देखो मुंडी पर नीचे कर रहा पूरा।
ಮತ್ತೊಕ್ಕತಣ ಒಳಗೆ ಹೋಗ್ಬಿಟ್ಬಿಡೋಣ.
ಅವ್ನು ಬಿಡೋಲ್ಲ
ಹಿಡ್ಕ ಅಲ್ಲಿ ಅಲ್ಲಿ ಅವ್ರು ಕೈ ಬಿಡಲ್ಲ ಅವ್ರು ಎಲ್ಲಿಗೆ.
ಅಪ್ಪ ನಾನು
ಇಡೀ ಇಟ್ಟಿರ್ಬೇಕಾದ್ರೆ ಅಲ್ಲೇ ಇರ್ತಲ್ಲ.
ये गो।
ಸಂತಾನ ಇದೇನು ಮಾಡ್ತಿ ಈಗ? ಇಲ್ಲ ದೋಸೆ ಮಡ್ಸ ನಂಗೆ
ಎರಡು ಫೋನ್ ಮಾಡು ಮಾವ, ನಿಂಗೆ ಗೊತ್ತಿಲ್ಲ.
ಸದ್ಯ ಹಾಕ್ಬಿಡ ಕಣಪ್ಪ, ನಮ್ಮ ಮನೆ ಸಂತಾನ ಇದ್ದ
ಯಪ್ಪ ಎಲ್ಲರೂ ದೂರ ಬಿಟ್ಬಿಡಪ್ಪ, ಪುಣ್ಯ ಬರ್ತೈತಿ ನಿಂಗೆ.
ಎಲ್ಲ ಫಾರೆಸ್ಟಲ್ಲಿ ಬಿಡ್ತೀವಿ ಸುಮ್ಮನೆ ರಮ್ಮ, ತಲೆ ಹಾಕಿ.
ಕಮ್ಮೆ.
ಹ್ಞೂ ಬಿಡ್ದು.
ಮಸ್ತ್ ಉರಿತೈತಿ ನೋಡ.
ಹ್ಞೂ.
ಒತ್ತೊಳಕ್ಕೆ ಅದ ಹೋಕತಿ. ಅವ್ನು ಹೇಳಿಲ್ಲ, ಅವ್ನ ಕೈ ಹಿಡ್ಕಂತ ಹೊಡಿಯೋದಿಲ್ಲ ಅಂತ. ನೋಡಿ, ಎದ್ರಂಗಿಲ್ಲ ಅಣ್ಣ, ಹೆಂಗೆ ಹಿಡ್ಕೊಂಡು ಹೋಗ್ತಾನೆ.
ನಾವು ಇದನ್ನ ರೆಸ್ಕ್ಯೂ ಮಾಡಾಯಿತು. ಇದನ್ನ ತಗೊಂಡೋಗಿ ಸೇಫಾಗಿ ಫಾರೆಸ್ಟಿಗೆ ಬಿಡಬೇಕು. ನಮ್ಮ ಚಾನಲ್ ಗೊತ್ತಲ್ಲ ಸ್ನೇಹಿತರೆ, Snake Shanthi ಅಂತ ಯೂಟ್ಯೂಬಲ್ಲಿ ಐತೆ. ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್
ಇನ್ನೊಂದು ಚೀಲ ಹಾಕೊಂಡಿ ನೋಡು, ಇನ್ನೊಂದು ಚೀಲ.
ಇದೊಂದು ಅಣ್ಣ, ಇದೊಂದು ಚೀಲದಾಗ.
ಬಟನ್ನು ಆನ್ ಮಾಡಿ, ಸಪೋರ್ಟ್ ಮಾಡಿ.
ಕಿತ್ತಾಕ್ಬಿಡಕಂದನ.
ನೋಡಿ, ಇಸ್ಕತೆಕಾವೆ ಏ ಲೋ ಅಂತ ನೋಡಿ. ಪಾಪ ಇವರೆಲ್ಲ ಗಾಬರಿ ಆಗಿದ್ರು, ಗಾಬರಿಯಿಂದ ಫೋನ್ ಮಾಡಿದ್ರು. ಬಂದು ಈಗ ತಕ್ಷಣ ಹತ್ತೇ ನಿಮಿಷಕ್ಕೆ ಬಂದು ಹಿಡ್ದಿದ್ದೀವಿ. ನಮ್ಮ ಚಾನಲ್ನ ಲೈಕ್ ಮಾಡಿ, ಸಪೋರ್ಟ್ ಮಾಡಿ ಸ್ನೇಹಿತರೆ. Thank you sir.